ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಕೊಳ್ಳೇಗಾಲ ಪಟ್ಟಣದ ಮಾದೇಶ್ವರ ಕಾಲೇಜ್ ರಸ್ತೆಯಲ್ಲಿರುವ ಶ್ರೀ ಶಿವ- ಶಿವಕುಮಾರ ಸ್ವಾಮಿ ವೃತ್ತದಲ್ಲಿ ಇರುವಂತಹ ಶ್ರೀ ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘ, ಪುರುಷರ ಸ್ವಸಹಾಯ ಸಂಘದ ವತಿಯಿಂದ ಆ, ಈ ದಿನ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ಜಯಂತಿಯನ್ನು ಕಾ ಆಚರಿಸಲಾಯಿತು. ಆ, ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದಂತಹ ಬಸವರಾಜು ಜೆ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿತು. ಸಂಘದ ಕಾರ್ಯದರ್ಶಿ ಅಂತಹ ಆ, ಪರಶುಮೂರ್ತಿ ಮತ್ತು ಮಹಾದೇವಸ್ವಾಮಿ ಉಪಾಧ್ಯಕ್ಷರು, ಸ್ವಾಮಣ್ಣ auto, Mahesh B cover, Basavanna L I C, Mahe Mahesh J fancy store ಮತ್ತು ಗಿರೀಶ್ ಕುಮಾರ ಆಟೋ, ಕುಮಾರಸ್ವಾಮಿ, ರಾಚಪ್ಪ ಸ್ವಾಮಿ, ಸತೀಶ ನಿರಂಜನ ಆ, ಅಂಗಡಿ ಮುಂತಾದವರು ಈ ಸಂದರ್ಭದಲ್ಲಿ ಆ, ಪಾಲ್ಗೊಂಡಿದ್ದರು. ಮತ್ತು ವಿವಿಧ ಆ, ಸಂಘಟನೆಯ ವೀರಶೈವ ಲಿಂಗಾಯತ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷಗಳು, ಅವರು ಇವರೆಲ್ಲ ಬಹಳಷ್ಟು ಮುಖಂಡರುಗಳು ಈ ಸಂದರ್ಭದಲ್ಲಿ ಆ, ಬಂದು ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಪುಷ್ಪ ನಮನವನ್ನು ಸಹ ಸಲ್ಲಿಸ್ತಾರೆ ಈ ಸಂದರ್ಭದಲ್ಲಿ. ಆ, ಮತ್ತು ಆ, ವಿವಿಧ ತ್ರಿವಿಧ ದಾಸೋಹಿ ಶ್ರೀ ಸಿದ್ಧಗಂಗಾ ಶ್ರೀಗಳ ಆ, ಭಕ್ತಾದಿಗಳು ಸಹ ಇಲ್ಲಿ ಪಾಲ್ಗೊಂಡಿದ್ದರು. ಆ, ಶ್ರೀ ಶಿವಕುಮಾರ ಸ್ವಾಮಿ ಪುರುಷ ಸ್ವಸಹಾಯ ಸಂಘದ ಆ, ಸುಮಾರು ಹದಿಮೂರು ಸದಸ್ಯರು, ನಿರ್ದೇಶಕರುಗಳು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಆ, ಕಳೆದ ಕೆಲವು ದಿನಗಳಿಂದ ಬನ್ನಿ, ಅವ್ರು ಏನು ಮಾತಾಡಿದ್ದಾರೆ ಕಾರ್ಯದರ್ಶಿ ಕೇಳೋಣ.
ಈ ದಿನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನ ನಮ್ಮ ಈ ಕೊಳ್ಳೇಗಾಲದ ಶ್ರೀ ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದ ವತಿಯಿಂದ ನಾವು ಈ ದಿನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಅದು ಸ್ವಾಮೀಜಿಯವರಿಗೆ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಸಲ್ಲಿಸಿ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಸಹಕಾರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ತ್ರಿವಿಧ ದಾಸೋಹಿಗಳು, ಕರ್ನಾಟಕ ರತ್ನ ಹಾಗೂ ಎಲ್ಲ ಆ, ಎಲ್ಲ ಇವರು ಬಂದು ಎಲ್ಲ ಆಗಮಿಸಿದ್ದಾರೆ. ಆಗಮಿಸಿ ಎಲ್ಲರಿಗೂ ಕೂಡ ಸಹಕಾರವನ್ನು ನೀಡಿರೋದ್ರಿಂದ ಎಲ್ಲರಿಗೂ ಕೂಡ ಈ ಶಿವಕುಮಾರ ಸ್ವಾಮೀಜಿಯವರ ಎಲ್ಲ ಭಕ್ತವೃಂದದವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಸ್ವಾಮಿನು ಓಟಕಾಲು.
ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘ, ಆ, ಶಿವಕುಮಾರ ಸ್ವಾಮಿ ವೃತ್ತ ಇಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿ ಸ್ವಸಹಾಯ ಸಂಘದ ಅಧ್ಯಕ್ಷರಾದಂತಹ ಬಸವರಾಜರವರು ಹಾಗೂ ಆ, ಸ- ಕಾರ್ಯದರ್ಶಿಗಳಾದ ಪರಶಿವಮೂರ್ತಿಯವರು, ಮಹಾದೇವ ಮಹಾದೇವ ಸ್ವಾಮಿಯವರು, ಜೆ ಮಹೇಶ್ರವರು ಹಾಗೂ ರಾಚಪ್ಪ ಸ್ವಾಮಿಯವರು, ಕೆಂಡಗಣ್ಣ ಮೂರ್ತಿಯವರು, ಸತೀಶ್ ರವರು, ನಿರಂಜನ್ ರವರು ಹಾಗೂ ಬಸವಣ್ಣನವರು ಹಾಗೂ ಮಹೇಶ್ ರವರು, ಹೀಗೆ ಹದಿಮೂರು ಜನರು ಕೂಡ, ಎಲ್ಲ ಸದಸ್ಯರು ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಎಲ್ಲರ ಭಕ್ತವೃಂದದ ಪರವಾಗಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಈ ದಿನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನ ನಮ್ಮ ಈ ಕೊಳ್ಳೇಗಾಲದ ಶ್ರೀ ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದ ವತಿಯಿಂದ ನಾವು ಈ ದಿನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದು ಸ್ವಾಮೀಜಿಯವರಿಗೆ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಸಹಕಾರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ತ್ರಿವಿಧ ದಾಸೋಹಿಗಳು, ಕರ್ನಾಟಕ ರತ್ನ ಹಾಗೂ ಎಲ್ಲ ಆ, ಎಲ್ಲ ಇವರು ಬಂದು ಎಲ್ಲ ಆಗಮಿಸಿದ್ದಾರೆ. ಆಗಮಿಸಿ ಎಲ್ಲರಿಗೂ ಕೂಡ ಸಹಕಾರವನ್ನು ನೀಡಿರೋದ್ರಿಂದ ಎಲ್ಲರಿಗೂ ಕೂಡ ಈ ಶಿವಕುಮಾರ ಸ್ವಾಮೀಜಿಯವರ ಎಲ್ಲ ಭಕ್ತವೃಂದದವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ.